ನಾನು ಇರೋ ದುಡ್ಡನ್ನೆಲ್ಲ ತೊಗೊಂಡೋಗಿ ಬಟ್ಟೆ ತಗೋತಿದ್ದಂತೆ. ಕೆಲವೊಬ್ಬರಂತೆ, ಏನು ನಿನ್ಗೆ ಹುಚ್ಚ, ನಿನಗೆ ಯಾಕೆ ಬಟ್ಟೆ ತಗೋತೀಯ? ಅವ್ರಿಗಂತಿದ್ದ, ಇಲ್ಲ ನಾನು ಸ್ಟಾರ್ ಆಗೋನಿದ್ದೀನಿ, ನಾನು ಹಿಂಗೆ ಇರಬೇಕು.
ನಂಬಿಕೆ ಎಷ್ಟು ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ ಅದು ಹೆಂಗೋ ನನಗೆ ಗೊತ್ತಿಲ್ಲ, ನಾನು ಆಗ್ತೀನಿ.
ಅದೊಂದು ಸಿರೀಸ್ ಶುರು ಹಾಕಿನ 3 ತಿಂಗಳ ಮುಂಚೆ ನಾನು ವರ್ಕೌಟ್ ಮಾಡಬೇಕಾದ್ರೂ ನಾನು ಹೆಂಗೆ ಅವನ್ನ ಕೌಂಟರ್ ಮಾಡ್ತೀನಿ, ಹೆಂಗೆ ಹೊಡಿತೀನಿ, ಹೆಂಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಪ್ರಾಕ್ಟೀಸ್ ಮಾಡಬೇಕಾದ್ರೂ ಬರೀ ಅವನದೇ ಮಾಡ್ತಾ ಇದ್ದೆ ನಾನು.
ಹ್ಮ್
ನಾನು ಯಾವಾಗ ಅವ್ನು ಬಂದ ಹಾಗೆ ಹೊಡೆದೆ ನಾನು ಅಂತ ಹೇಳ್ತಾನೆ.
ಹ್ಮ್ ಏನಿಲ್ಲ ಹೇಳಿ, ಯೂನಿವರ್ಸಲ್ಲಿ ಎಲ್ಲದೂ ಇದೆ. ಆದರೆ ನಾವು ಯಾವಾಗಲೂ ಆ ಪೂರ್ ಮೈಂಡ್ ಸೆಟ್ಟಲ್ಲೇ ಬದುಕ್ತೀವಿ. ಅಯ್ಯೋ ನನ್ನ ಕೈಲಾಗಲ್ಲ, ನಂದು ಲಿಮಿಟೇಷನ್ನು ಇಷ್ಟೇ, ನಾನು ಎಲ್ಲಿ ಮಾಡೋಕ್ಕೆ ಸಾಧ್ಯ. ಈಗ ಮುಂದಿನ ತಿಂಗಳು ಒಂದು ಕಾನ್ಫರೆನ್ಸ್ ಇದೆ ಅಂತ ಇಟ್ಕೊಳ್ಳಿ. ಮ್ಯಾನಿಫೆಸ್ಟೇಷನ್ ಯಾವ ಥರ ಮಾಡ್ಕೊಳ್ತೀವಿ ಅಂತ ಅನ್ನೋದಕ್ಕೆ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅದು ಗೊತ್ತಾ? ನಾನು ಕಾನ್ಫರೆನ್ಸ್ಗೆ ಹೋಗ್ಬೇಕಾದ್ರೆ ನಾನು ಯಾವ ಥರ ಕಾಣಬೇಕು ಅನ್ನೋದನ್ನು ನಾನು ಮೈಂಡಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳೋದು. ನಾನು ಯಾವ ಸ್ಯಾರಿ ಹಾಕಬೇಕು, ಯಾವ ಬ್ಲೌಸ್ ಹಾಕಬೇಕು, ಯಾವ ಅದಕ್ಕೆ ಮ್ಯಾಚ್ ಆಗಂಥದ್ದು ಏನು ಹಾಕಬೇಕು, that is my mannerism appearance. ಆಮೇಲೆ ಅಲ್ಲೋದಾಗ ನಾಳೆ ದಿನ ಕಾನ್ಫರೆನ್ಸ್ ಇದೆ ಅಂದಾಗ ನಾವು ಫಸ್ಟ್ ಡೇ ಹೋದಾಗ ಹಾಲ್ ಎಷ್ಟು ದೊಡ್ಡದಿದೆ ಅಂದರೆ ಒಂದು 2000 ಜನ ಕೂತ್ರೆ ನನ್ನ ವಾಯ್ಸು ಎಷ್ಟು ಮಾಡ್ಯುಲೇಷನ್ ಹೇಗಿರಬೇಕು. ನಾನು ಮೆತ್ತಗೆ ಮಾತಾಡಿದ್ರೆ ಮೈಕೆಲ್ಲ ಇರುತ್ತೆ, ಬಟ್ ನಾನು I can't reach the last person ಅಲ್ವಾ. ಆಮೇಲೆ ಯಾವ ಇದರಲ್ಲಿ ಮಾತಾಡಬೇಕು, ಆಮೇಲೆ ನನಗೆ ಟೈಮ್ ಕೊಟ್ಟಿರ್ತಾರೆ ಎಷ್ಟು, ಅಂದರೆ ಅದು ಇನ್ನೂ ಆಗಿಲ್ಲ, ಅದು ಆಗುವ ಸಾಧ್ಯತೆ ಇರುತ್ತೆ. ಆಮೇಲೆ ನನಗೆ ಒಂದು 15 ನಿಮಿಷ ಕೊಟ್ಟರೆ ನಾನು 15 ನಿಮಿಷದಲ್ಲಿ ಯಾವ ವಿಚಾರಗಳನ್ನು ನಾನು ಹೇಳಬೇಕು. ಏಕೆ ಅಂತಂದರೆ ಇಂಟ್ರೊಡಕ್ಷನ್ ಅಲ್ಲಿ 15 ನಿಮಿಷ ನಾನು ತಗೊಂಡ್ರೆ ನನ್ನ ರಿಸರ್ಚ್ ಡೇಟಾ ನಾನು ಅಲ್ಲಿ ಪ್ರೆಸೆಂಟ್ ಮಾಡೋಕ್ಕೆ ಆಗೋದಿಲ್ಲ ಅಲ್ವಾ.
ಎಕ್ಸಾಕ್ಟ್ಲಿ.
ಅಲ್ಲಿ ಇಂಟ್ರೊಡಕ್ಷನ್ 1 ಮಿನಿಟ್ ಮಾಡ್ಕೊಂಡು ನನ್ನ ರಿಸರ್ಚ್ ಡೇಟಾನ ನಾನು ಎಲಾಬ್ರೇಟ್ ಮಾಡಿ ಅದನ್ನೇ ಎಕ್ಸ್ಪ್ಲೈನ್ ಮಾಡೋದು ಅಂದರೆ ಇದೆಲ್ಲ ಹೆಂಗೆ ಅಂದರೆ ನಮಗೆ ಮೈಂಡ್ಗೆ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ಪ್ಲ್ಯಾನಿಂಗ್ ಇದು ಕ್ಲಾರಿಟಿ. ಆ ನೆಕ್ಸ್ಟ್ ಡೇ ನಾನು ಸುಮಾರು ಎಲ್ಲದರಲ್ಲೂ ನನಗೆ ಒಳ್ಳೆ ಪ್ರಶಂಸೆ ಬಂದಿದೆ. ಕಾರಣ ಏನಂತಂದರೆ ಮೊದಲೇ ಸೆಟ್ ಆಗಿರುತ್ತೆ, ಮೊದಲೇ ನಾನು ಹೇಗೆ ಕಾಣಬೇಕು, ನಾನು ಎಲ್ಲಿ ನಿಲ್ಲಬೇಕು ಅನ್ನೋದನ್ನ ನಾನು ಯೋಚನೆ ಮಾಡಿಬಿಡ್ತೀನಿ. ಎಲ್ಲಿ ನಿಲ್ಲಬೇಕು, ಏಕೆಂದರೆ ಸುಮಾರು ಅಬ್ಸರ್ವ್ ಮಾಡಿದಾಗ ಬೇರೆಯವ್ರದನ್ನ ಅವರು ಅಲ್ಲಿ ನಿಂತಿರೋದ್ರಿಂದ PPT ಸರಿಯಾಗಿ ಕಾಣ್ತಾ ಇರಲ್ಲ, ಅವ್ರ ವಾಯ್ಸ್ ಮೈಕ್ ಈ ಕಡೆ ತಿರುಗಿರುತ್ತೆ, ವಾಯ್ಸ್ ಸರಿಯಾಗಿ ಬರ್ತಾ ಇರಲ್ಲ. ಇದು ಒಂದು ಅಭ್ಯಾಸ ನಾವು ಮಾಡ್ಕೊಂಡ್ರೆ ಮ್ಯಾನಿಫೆಸ್ಟೇಷನ್ ಈ ಥರದನ್ನ ಪ್ರತಿ ಒಂದು ಘಟನೆ ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಮೈಂಡು ಅದೇ ಥರ ವರ್ಕ್ ಆಗ್ತಾ ಶುರು ಮಾಡುತ್ತೆ. ಈಗ ನಾನು ನೆಕ್ಸ್ಟ್ Gaurish Akki ಅವ್ರದ್ದು ಸ್ಟುಡಿಯೋಗೆ ಬಂದಾಗ ನಾನು ಹೇಗೆ ಬಂದಿದ್ದೀನಿ ಅಂತ ಆಲ್ರೆಡಿ ನನಗೆ ಇದೆ ಇಮ್ಯಾಜಿನೇಷನ್. ನಾನು ಹಿಂಗೆ ಬರ್ತೀನಿ, ನಾನು ಈ ಟಾಪಿಕ್ ಮಾತಾಡ್ತೀನಿ ಅನ್ನೋದನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಬಂದರೆ ಅದು ಹಾಗೆ ನಡ್ಕೊಳ್ತಾ ಬರುತ್ತೆ. ಹಾಗಾಗಿ ಬ್ಯೂಟಿಫುಲ್ಲಾಗಿ ಇದು ನ್ಯೂರೋಪ್ಲಾಸ್ಟಿಸಿಟಿ ಅಂತೀವಿ. ನಮ್ಮ ಮೈಂಡಲ್ಲಿ ಏನಾಗುತ್ತೆ ಅಂದರೆ ಅದರ ಕ್ರಿಯೇಟಿವಿಟಿ ಶುರು ಆಗುತ್ತೆ. 1 to 1 cell to cell communication ಆಗಿರ್ಬೋದು, ಆಮೇಲೆ ಸಿನಾಪ್ಟಿಕ್ ಅದರದ್ದು ಸ್ಟ್ರೆಂಥನಿಂಗ್ ಆಗಿರ್ಬೋದು, ಆ ಪೊಲರೈಸೇಷನ್ ಎಲ್ಲ ಆಗುತ್ತೆ. ನಮ್ಮದು ಆ ಸ್ಟಿಮ್ಯುಲೇಷನ್ ಕೊಟ್ಟಾಗ ಪೊಲರೈಸೇಷನ್ ಡಿಪೊಲರೈಸೇಷನ್ ಆಗಿ ಆ ಒಂದು ಏನು ಒಂದು ಸ್ಟಿಮ್ಯುಲೇಷನ್ ಇರುತ್ತಲ್ಲ ಅದು ಮುಂದೆ ಹೋಗ್ತಾ ಬರೋದು. ಈಗ ಕೆಲವು ಕ್ವಿಕ್ ರಿಯಾಕ್ಷನ್ ಮಾಡ್ತೀವಿ, ಕೆಲವು ತುಂಬ ಸ್ಲೋ ಆಗುತ್ತೆ. ಅದೆಲ್ಲ ಏನಕ್ಕೆ ಅಂತಂದರೆ ಆ ಸ್ಟಿಮ್ಯುಲೇಷನ್ ಹೇಗೆ ಪಾಸಾನ್ ಆಗ್ತಾ ಇದೆ ನ್ಯೂರಾನಲ್ಲಿ ಅನ್ನೋದ್ರ ಮೇಲೆ. ಇದೆಲ್ಲ ಆಲ್ರೆಡಿ ನಮಗೆ ಮೈಂಡ್ಗೆ ಗೊತ್ತಾಗೋಯ್ತು, ಇದು ಇಷ್ಟೇನೆ, ನೀನು ಅಲ್ಲಿ ಹೋದ್ಮೇಲೆ ಬರೀ ಇಷ್ಟೇ ನಿನ್ನ ಕೆಲಸ ಅಂತ. ಹಾಗಾಗಿ ಆಲ್ರೆಡಿ ಮತ್ತೆ ನೀನು ಚೆನ್ನಾಗಿ ಮಾಡ್ದಿದ್ಯಾ ಅಂದಾಗ ನಿನಗೆ ಬರೋ ಅಪ್ರಿಸಿಯೇಷನು ಗೊತ್ತಾಗೋಯ್ತು ನಿನಗೆ.
ನೀನು ತುಂಬ ಚೆನ್ನಾಗಿ ಮಾತಾಡಿದ್ಮೇಲೆ ನಿನಗೆ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ, ನಿನಗೆ ಹೊಗಳ್ತಾರೆ, ಕ್ಲ್ಯಾಪ್ಸ್ ಮಾಡ್ತಾರೆ, ನಿನ್ನ ಜೊತೆ ಮಾತಾಡ್ತಾರೆ ಅಂತ ಅನ್ನೋದೆಲ್ಲ ಮೈಂಡ್ಗೆ ಗೊತ್ತಾಗೋದ್ರೆ, ಆ ಒಂದು ಮೂಮೆಂಟ್ ಬಂದರೆ ನನಗೆ ತುಂಬ ಚೆನ್ನಾಗಿರ್ತೀನಿ ಅಂತ ಅನಿಸಿರೋದ್ರಿಂದ ಅದೇ ಡೈರೆಕ್ಷನಲ್ಲಿ ಅದು ಹೋಗ್ತಾ ಬರುತ್ತೆ. ಇದರ ಜೊತೆಗೆ ಇಂಥ ಸಂದರ್ಭದಲ್ಲಿ ನಮ್ಮ ಸ್ಟ್ರೆಸ್ ಹಾರ್ಮೋನ್ ಕಮ್ಮಿ ಆಗಿಬಿಡುತ್ತೆ, ಕಾರ್ಟಿಸಾಲ್ ಕಮ್ಮಿ ಆಗುತ್ತೆ, ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಮು ತುಂಬ ಕಮ್ಮಿ ಆಗುತ್ತೆ, ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗಿರುತ್ತೆ ಅವಾಗ. ಅಂದರೆ ಅದು ರೆಗ್ಯುಲೇಟ್ ಮಾಡೋದು ಅಪ್ಪರ್ ಹ್ಯಾಂಡಲ್ಲಿ ಇರುತ್ತೆ. ಆಮೇಲೆ ಗುಡ್ ಹಾರ್ಮೋನ್ಸು, ಸೆರೋಟೋನಿನು, ಮೂಡು, ಒಳ್ಳೆ ಮೂಡು ಚೆನ್ನಾಗಿರುತ್ತೆ.
ಅಂದ್ರೆ ಅಲ್ಲಿ ನೀವು ಸಕ್ಸಸ್ಫುಲ್ ಆಪ್ಗೆ ಏನು ಬೇಕು ಎಲ್ಲ ರೆಡಿ ಆಗುತ್ತೆ.
ಎಲ್ಲ ನಿಮಗೆ ದೇಹಕ್ಕೆ ನಿಮ್ಗೆ ಏನೇನು ಬೇಕು, ರೆಡಿ ಆಗಬೇಕು ಅಂಥದನ್ನು ದೇಹ ಸಂಪೂರ್ಣವಾಗಿ ಸಿದ್ಧ ಮಾಡಿ ನಿಮಗೆ ಕೊಡುತ್ತೆ. ಸೆರೋಟನಿನ್ ಆಗ್ಬೋದು, ಡೊಪಮೈನ್ ಆಗ್ಬೋದು, ಆಕ್ಸಿಟಾಸಿನ್, ಎಲ್ಲ ಹಾರ್ಮೋನುಗಳು ಸರಿಯಾಗಿ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಅದು ಬಿಡುಗಡೆ ಆಗುತ್ತೆ ಅಂತ ಸಂದರ್ಭದಲ್ಲಿ.
Very true. ನಾನು ಒಂದು ಇದು ನಾನು ಈಗ ಎಲ್ಲೋ ಕಡೆ ನಾನು ಈ ಪಬ್ಲಿಕ್ ಸ್ಪೀಚ್ ಬಗ್ಗೆ ಸ್ಪೀಚ್ ಕೊಡೋಕೆ ಹೋಗಿರ್ತೀನಿ. ಅಂದರೆ ಸಾರ್ವಜನಿಕ ಭಾಷಣ ಮಾಡೋದು ಹೆಂಗೆ ಅಂಥೇಳಿ ಹೋದಾಗ, ಅಥವಾ ಯಾವುದೊಂದು ಪ್ರೋಗ್ರಾಮಲ್ಲಿ ನಾನು ಅಂದರೆ ನಾನು ಆ ಮೂಡ್ ಅಂದರೆ ಆ ಒಂದು ಮೂಡನ್ನು ನಾನು ಕಂಪ್ಲೀಟ್ ಅದರಲ್ಲಿ ಇಮ್ಮರ್ಸ್ ಆಗಿ ಹೋದರೆ ನಾನು ತುಂಬ ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಖಂಡಿತ
ಕೆಲವೊಂದು ಸಲ ಫಾರ್ ಎಕ್ಸಾಂಪಲ್ ನಾನು ಮೊನ್ನೆ ತುಮಕೂರಿಗೆ ಹೋದಾಗ ನಂಗೆ ಭಾಳ ಕಡಿಮೆ ಟೈಮ್ ಇತ್ತು. ಡ್ರೈವ್ ಮಾಡ್ಕೊಂಡು ಹೋಗಬೇಕು, ಬೆಳಗ್ಗೆ ಎದ್ದು 11 ಗಂಟೆ 12 ಗಂಟೆಗೆಲ್ಲ ಇರಬೇಕು. ಅದಕ್ಕಿಂತ ಒಂದಿನ ಮುಂಚೆ ನಂಗೆ ಯಾವುದಕ್ಕೂ ಟೈಮ್ ಸಿಗಲಿಲ್ಲ, ಏನೋ ಮಾಡ್ತಾ ಇದ್ದೆ, ಯಾರೋ ಬಂದರು, ಹಿಂಗೇನೋ ಆದಾಗ ಅಲ್ಲಿ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ಅಂದರೆ because ನೀವು ಅದನ್ನು visualization ಮಾಡ್ಕೊಳ್ಳೋಕೆ ಟೈಮೇ ಸಿಕ್ಕಿಲ್ಲ ನಿಮಗೆ.
ಖಂಡಿತ ಖಂಡಿತ.
ನಿಮ್ಮ ಹತ್ರ ನಾಲೆಜ್ ಇದೆ ಎಲ್ಲ, ಬಟ್ ನೀವು ಅದನ್ನು ಅಲ್ಲಿ ನಿಂತ್ಕೊಂಡು ಹೆಂಗೆ ಮಾತಾಡ್ತೀನಿ, ಏನು ಮಾತಾಡ್ತೀನಿ, ಹೆಂಗೆ ನನಗೆ ಫಾರ್ ಎಕ್ಸಾಂಪಲ್ ಈಗ ನನಗೆ ಡಯಾಸಲ್ಲಿ ಮಾತಾಡೋದಕ್ಕಿಂತ ಮೈಕ್ ತೊಗೊಂಡು ನಾನು ಹಿಂಗೆ ಮಾತಾಡ್ಕೊಂಡು ನಡೆದಾಡ್ಕೊಂಡು ಮಾತಾಡೋದು ನಂಗೆ ತುಂಬ ಇಷ್ಟ ಆಗುತ್ತೆ.
ಹೌದು. ಹ್ಮ್ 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 ಹೌದು.
ಅದು ಒಂದು ನನಗೇನೋ ಒಂದು ಎನರ್ಜಿ ಕೊಡುತ್ತೆ. ಸೊ ಅದೆಲ್ಲ ಮಾಡಿದಾಗ ಬಹುಶಃ ಅದೆಲ್ಲ ಸಾಧ್ಯ ಆಗುತ್ತೆ ಅನ್ಸುತ್ತೆ. ಒಂದು ಪ್ರಶ್ನೆ. ಒಂದು ಎರಡನೇದು, ಇತ್ತೀಚೆಗೆ ನಾನು ಒಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ, ಅದರಲ್ಲಿ ವಿರಾಟ್ ಕೊಹ್ಲಿ ಹೇಳಿದ್ದಾರೆ ಏನಂದರೆ, ಒಬ್ಬ ಬಾಲರ್ ತುಂಬ ನನಗೆ ತ್ರಾಸ ಕೊಡ್ತಾ ಇದ್ದ, ಕಷ್ಟ ಆಗ್ತಾ ಇತ್ತು. ನಾನು ಅದೊಂದು ಸಿರೀಸ್ ಶುರು ಹಾಕಿನ 3 ತಿಂಗಳ ಮುಂಚೆ ನಾನು ವರ್ಕೌಟ್ ಮಾಡಬೇಕಾದ್ರೂ ನಾನು ಹೆಂಗೆ ಅವನ್ನ ಕೌಂಟರ್ ಮಾಡ್ತೀನಿ, ಹೆಂಗೆ ಹೊಡಿತೀನಿ, ಹೆಂಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಪ್ರಾಕ್ಟೀಸ್ ಮಾಡಬೇಕಾದ್ರೂ ಬರೀ ಅವನದೇ ಮಾಡ್ತಾ ಇದ್ದೆ ನಾನು.
ಹ್ಮ್
ನಾನು ಯಾವಾಗ ಅವ್ನು ಬಂದ ಹಾಗೆ ಹೊಡೆದೆ ನಾನು ಅಂತ ಹೇಳ್ತಾನೆ.
ಹ್ಮ್
Smashing that bowler all over the field. So I actually feel that emotion in my heart, and I can feel that this is going to happen. And you tune your head or you tune your mind in a way that it's so convincing in your mind that when you're in that situation, your body just takes over because it's already registered in your mind.
So that is manifestation ಅಥವಾ Visualization.
Manifestation. ಏಕೆಂದರೆ ಆಲ್ರೆಡಿ ವಿಜುವಲೈಸ್ ಆಗಿ ನಮಗೆ ಇದು ಹಿಂಗೆ ಬಂದರೆ ನಾನು ಯಾವ ಥರ ಮಾಡಬೇಕು ಅಂತ ಇದೆಲ್ಲ ಹೆಂಗೆ ಅಂದರೆ ಬ್ರೈನ್ ರೆಡಿ ಇರುತ್ತೆ ನಿಮಗೆ. ಅಲ್ಲಿ ಆ ಒಂದು ಕ್ರಿಯೆಗೆ ಅಲ್ಲಿ ಸ್ಪಂದನೆ ಮಾಡೋದಲ್ಲ, ಆಲ್ರೆಡಿ ಅದು ಆಗೋಗಿದೆ ಅನ್ನೋದು ಗೊತ್ತಿರೋದ್ರಿಂದ ನಿಮಗೆ ಅದ್ಭುತವಾಗಿ ನಾವು ಈ ಒಂದು ಸಮಸ್ಯೆಗಳನ್ನು ಟ್ಯಾಕಲ್ ಮಾಡೋದೇ ಆಗಲಿ ಎಲ್ಲ ಥರ ಮಾಡ್ತಾ ಬರ್ಬೋದು. ಈ ಗುಡ್ ಹಾರ್ಮೋನ್ಸ್ಗಳೆಲ್ಲ ರಿಲೀಸ್ ಆಗುತ್ತೆ. ಮತ್ತು ಸ್ಟ್ರೆಸ್ ಯಾವಾಗ ನಿಮಗೆ ಕಮ್ಮಿ ಆಗುತ್ತೆ, ನಿಮ್ಮ ಬ್ರೈನು ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಎಕ್ಸಲೆಂಟ್.
ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ.
ನಮಗೆ ಕಾರ್ಟಿಸಾಲ್ ಕಮ್ಮಿ ಇರಬೇಕು, ಅಡ್ರಿನಾಲಿನ್, ನಾರ್ ಅಡ್ರಿನಾಲಿನ್ ಇದ್ರದ್ದೆಲ್ಲ ಕಮ್ಮಿ ಇರಬೇಕು, ಗುಡ್ ಹಾರ್ಮೋನ್ಸ್ಗಳೆಲ್ಲ ಚೆನ್ನಾಗಿ ಇದಾಗಬೇಕು.
ಹೌದು,
ಆವಾಗ ಮೂಡ್ ಹಾರ್ಮೋನು ಸೆರೋಟೋನಿನ್ ಚೆನ್ನಾಗಿ ರಿಲೀಸ್ ಆಗುತ್ತೆ.
ಅಂಥ ಸಂದರ್ಭದಲ್ಲಿ ಅದು ಅದ್ಭುತವಾಗಿ ನೀವು ಏನು ಅನ್ಕೊಂತೀರಾ ಅದು ಮ್ಯಾನಿಫೆಸ್ಟ್ ಆಗ್ತಾ ಬರುತ್ತೆ. ಮಕ್ಕಳಿಗೆ ಇದು ಏನಕ್ಕೆ ಆಗ್ತಿತ್ತು ಅಂದರೆ ಅವ್ರಿಗೆ ಆ ಸ್ಟ್ರೆಸ್ ಇರ್ತಾ ಇರಲಿಲ್ಲ, ಆಮೇಲೆ ತುಂಬ ಅನಾಲಿಸಿಸ್ ಇಲ್ಲ. ಇವತ್ತು ನಮ್ಮ ಅಂಕಲ್ ಬರ್ತಾರೋ ಇಲ್ವೋ, ಬಸ್ ಸಿಕ್ಕುತ್ತೋ ಇಲ್ವೋ ಅಂತ ಯೋಚನೆ ಮಾಡಲ್ಲ. ಇವತ್ತು ನಮ್ಮ ಅಂಕಲ್ ಬರ್ತಾರೆ, ತಿಂಡಿ ತರ್ತಾರೆ ಅಷ್ಟೇ ಅವ್ರ ತಲೆಯಲ್ಲಿ. ಸೊ it happens. ಅಂದರೆ ಅಲ್ಲಿ ಆ ಜಡ್ಜಿಂಗೋ ಇದು ಏನೂ ಬರೋದಿಲ್ಲ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ನೀವು ಇನ್ನೂ ಹೆಚ್ಚು ತಿಳ್ಕೋಬೇಕು ಅಂತಂದರೆ the secret ಅಂತ ಬುಕ್, ಲಾ ಆಫ್ ಅಟ್ರಾಕ್ಷನ್ ಇದೆಯಲ್ಲ, ಅದನ್ನು ಇದೇನೇ ಎಲ್ಲ ಮ್ಯಾನಿಫೆಸ್ಟೇಷನ್ನು, ಲಾ ಆಫ್ ಅಟ್ರಾಕ್ಷನ್ನು ಎಲ್ಲ. ನೀವು ಯಾವ ಥರ ಒಳ್ಳೇದನ್ನ ನೀವು ಬಯಸ್ತಾ ಬರ್ತೀರಾ, ನಿಮ್ಗೆ ಅದು ಒಳ್ಳೇದು ಸಿಗ್ತಾ ಬರುತ್ತೆ. ಒಳ್ಳೆ ಥಾಟ್ಸು, Positive Thoughts ಅಂದರೆ ಪಾಸಿಟಿವ್ ಥಿಂಕ್ ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ಅಂದರೆ ನಾವು ಆಲ್ವೇಸ್ ಅದಕ್ಕೆ ಹೇಳೋದು, ಈಗ ಅಚೀವರ್ಸ್ ಎಲ್ಲ ಇದ್ದಾರಲ್ಲ, ಅವರೆಲ್ಲ ಏನು ಅಂದರೆ ನೆಗೆಟಿವ್ನ ಪಾಸಿಟಿವ್ ಮಾಡ್ಕೊಂತಾರೆ ಅವರು. ಎಂಥ ಸಿಚುಯೇಷನ್ ಆಗಲಿ ನೆಗೆಟಿವ್ ಆಗೇ ಇರುತ್ತೆ, ಬೇರೆ ನಮಗೆಲ್ಲ ನೆಗೆಟಿವೇ ಅದು. ಆದರೆ ಅವ್ನು ಯಾಕೆ ಆ ಥರ ಒಬ್ಬ ಕ್ರಿಯಾಶೀಲ ವ್ಯಕ್ತಿಯಾಗಿ ಒಬ್ಬ ಅಚೀವರ್ ಆಗ್ತಾನೆ ಅಂದರೆ ಆ ನೆಗೆಟಿವ್ನ ಪಾಸಿಟಿವ್ ಮಾಡ್ಕೊಳ್ಳೋ ಶಕ್ತಿ ಅವನಿಗಿರುತ್ತೆ, ಆ ಪೇಷನ್ಸ್ ಇರುತ್ತೆ. He knows how to change, shift.
Correct. For example, ಈಗ Narendra Modi ಅವ್ರ ಬಗ್ಗೆ, ನರೇಂದ್ರ ಮೋದಿ ಎಲೆಕ್ಷನ್ಗೆ ಮುಂಚೆ ಚಾಯ್ ವಾಲಾ ಅಂತಂದ್ರೆ, ಅಂದ್ರೆ ಚಾಯ್ ಮಾರೋನು, ಚಾಯ್ ಮಾರೋನು, ಅವರು ಅದನ್ನ ಚಾಯ್ ಪೇ ಚರ್ಚೆ ಅಂತ ಒಂದು ಅದಕ್ಕೊಂದು ಹೆಸರು ಕೊಟ್ಟು ಅದನ್ನು ಜನರ ಜೊತೆ ಬೆರೆಯುವಂತ ಒಂದು ಅವಕಾಶ ಮಾಡಿಕೊಟ್ರು.
ಅದೇನೆ ನೋಡಿ, ಅದಕ್ಕೆ ಏನೇ ಆದರೂ ಎನಿಥಿಂಗ್ ಅದನ್ನ ನೀವು ಪಾಸಿಟಿವ್ ಮಾಡ್ಕೊಂಬಿಡ್ಬೋದು, ಯಾವುದೇ ನೆಗೆಟಿವ್ ಆಗಲಿ. ಈಗ ಕಾಮೆಂಟ್ಸ್, ಈಗ ನಮ್ಮದು ಪ್ರೋಗ್ರಾಮ್ ಆದಾಗ ಕೆಲವೊಂದು ಕಾಮೆಂಟ್ ಬಂದಾಗ ಅದನ್ನ ಪಾಸಿಟಿವ್ ಮಾಡ್ಕೊಳ್ಳೋ ಶಕ್ತಿ ಅದಿದೆ ನನಗೆ.
Yes yes yes,
so ಅದನ್ನು ಅಡ್ವರ್ಸಿಟಿ ಕ್ವಿಷೆಂಟ್ ಅಂತ ಕರಿತೀವಿ. ನಮ್ಮಲ್ಲಿ IQ ಇದೆಯಲ್ಲ, ಇಂಟೆಲಿಜೆಂಟ್ ಕ್ವಿಷೆಂಟ್, ಅದೇ ಥರ ಎಮೋಷನಲ್ ಕ್ವಿಷೆಂಟ್ ಇದೆ, ಎಮೋಷನಲ್ ಕ್ವಿಷೆಂಟ್, ಸ್ಪಿರಿಚುವಲ್ ಕ್ವಿಷೆಂಟ್ ಅಂತಲೂ ಇದೆ. ಅದ್ರ ಜೊತೆಗೆ ಅಡ್ವರ್ಸಿಟಿ ಕ್ವಿಷೆಂಟ್ ಅಂತ. ಅಡ್ವರ್ಸಿಟಿ ಕ್ವಿಷೆಂಟ್ ಅಂದರೆ ಎಂಥ ಪರಿಸ್ಥಿತಿ, ರಿಸಿಲಿಯನ್ಸ್ ಅಂತ ಅಂತೀವಿ ಅದನ್ನು, ಸ್ಥಿತಿಸ್ಥಾಪಕತ್ವ ಅಂತ. ನೀವು ಎಂಥದೇ ಪರಿಸ್ಥಿತಿ ಆಗಲಿ you know how to overcome. ಎಂಥದೇ worst possible situation ಆದರೂ you know how to handle it. ಅಲ್ಲಿ ಸ್ವಲ್ಪ ಅದರ ಪೇಷನ್ಸ್ ಇದೆಲ್ಲ ಬೇಕಾಗುತ್ತೆ. ಅಂದರೆ there are many other ಇದು ಸುಮ್ಮನೆ ಎಲ್ಲರಿಗೂ ಅದು ಮಾಡೋಕ್ಕಾಗೋದಿಲ್ಲ. ನಿಮಗೆ ಕಾಲಿಂದ ತಲೆವರೆಗೂ ನೆತ್ತಿವರೆಗೂ ಕೋಪ ಬರ್ತಾ ಇರುತ್ತೆ, but still you have to be very cool, comfortable. ಅದಕ್ಕೆ ಹೇಳ್ತಾರೆ, ತುಂಬ ಒಂದು ಏನೋ ಬಂದಾಗ ನಿಮ್ಮ ಹತ್ರ ಯಾರೋ ಆರ್ಗ್ಯೂ ಮಾಡೋಕೆ ಬರ್ತಾರೆ ಅಂದರೆ ಅವ್ರು ಬರೋದು ಜಗಳ ಆಡೋಕ್ಕೆ ಅಂತಲೇ ಬಂದಿರ್ತಾರೆ. ಬಟ್ ನೀವು ಏನೂ ರಿಯಾಕ್ಷನೇ ಕೊಡಲಿಲ್ಲ ಅಂದರೆ ವಾಪಸ್ ಹೋಗ್ತಾನೆ ಅವನು.
ವಂಡರ್ಫುಲ್. ಇದು ಏನಂದ್ರೆ ನನಗೆ ಒಂದು ಅನ್ಸಿದ್ದು, ಒಂದೇನಂದ್ರೆ ಈ ಅರ್ನಬ್ ಗೋಸ್ವಾಮಿ ಇದಾರಲ್ಲ, ಅವರು ರೈಟಿಸ್ಟ್ ಇದ್ದಾರೆ.
ಹೌದು.
ಅವರು ನ್ಯೂಸ್ ಚಾನಲ್ ಅವರು ನರೇಂದ್ರ ಮೋದಿ ಬಗ್ಗೆ ಅವರು ಅಪ್ರಿಷಿಯೇಟ್ ಮಾಡ್ತಾರೆ, ಕಾಂಗ್ರೆಸ್ ಅನ್ನ ಬೈತಾರೆ, ಅದೆಲ್ಲ ಇದೆ. ಅದಕ್ಕೆ ಹಿಂಗ ಅವ್ರಿಗೆ ಕೆಲವರು ಹೊಗಳೋರು ಇದ್ದಾರೆ, ಕೆಲವರು ತೆಗಳೋರು ಇದ್ದಾರೆ.
ಹೌದು.
ಅವ್ರೊಂದ್ಸಲ ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಈ ಕಮ್ರಾನ್ ಅಂತ ಒಬ್ಬ ಕಾಮಿಡಿಯನ್ ಇದ್ದಾನೆ, ಕಮ್ರಾನು ಏನೋ ಹೆಸರಿದೆ, ಅವನು ಬಂದು ಅವ್ರನ್ನ ಕೌಂಟರ್ ಮಾಡ್ತಾನೆ.
ಹ್ಮ್ ಹ್ಮ್
ಅವ್ರು ಹಿಂಗೆ ಕೂತ್ಕೊಂಡಿದ್ದಾರೆ, ಅವ್ರೇನು ಮಾಡಿದ್ರೆ ಇಯರ್ಫೋನ್ ಹಾಕೊಂಡು ಏನೋ ಕೇಳ್ಕೊಂಡು ಕೂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇವನು ಬಂದು ಅವ್ರಿಗೆ ಬೈತಾ ಇದ್ದಾನೆ.
ಹ್ಮ್
ಮೇಡಮ್, ನನಗೆ ಫಸ್ಟ್ ಟೈಮ್ ಅನಿಸ್ತು, ಈ ವ್ಯಕ್ತಿ ಇದೇನಲ್ಲ, ಈ ವ್ಯಕ್ತಿಯ ತಾಳ್ಮೆಯಲ್ಲಿ ನಮ್ಗೆ 100% ಬೇಕು ಅಂತ. ಅಂದ್ರೆ ಅವನು ಕಂಟಿನ್ಯೂಮಸ್ ಆಗಿ ಬೈತಾ ಇದ್ದಾನೆ ಅವ್ರನ್ನ.
ನಿಜವಾಗ್ಲು. ಹ್ಮ್ ಹ್ಮ್.
ನೀನು ಹಂಗೆ ಏನೇನೋ ಹೇಳ್ತಾ ಇದ್ದಾನೆ, ನೀನು ಹಂಗೆ ಮಾಡ್ತೀಯ, ಹಿಂಗೆ ಮಾಡ್ತೀಯ ಅಂತ ಹೇಳಿ. ಅವರು ಕಿದೆ ಹಾಕೊಂಡು ಅವನ ಕಡೆ ನೋಡ್ತಾನೂ ಇಲ್ಲ ಅವರು. ಅದನ್ನ ಯಾರೋ ಶೂಟ್ ಮಾಡಿದ್ದಾರೆ.
He's not ready to answer my question, viewers. Viewers today want to know if Arnab is a coward or a nationalist. Arnab, this is for national interest.
I am part of the Tukde Tukde narrative. You should deflate me. You should take enemies of the state down. You should make sure that the country is in safe hands of Narendra Modi. You should fight against dynasts like Rahul Gandhi, who I support on 10 Tughlaq Lane. Arnab, you should have a reply, Arnab. Arnab, are you a coward or are you a journalist?
ಎಂಥ ತಾಳ್ಮೆ ಅಂತ ಅಂದರೆ, ಅವನು ಬೈಯಕ್ಕೆ ಬಂದಿದ್ದಾನೆ, ಅವನು ಇವ್ರನ್ನ ತೆಗಳಕ್ಕೆ ಬಂದಿದ್ದಾನೆ. ಓಕೆ, ಅಲ್ಲಿ ಇವರು ಏನಾದರೂ ರಿಯಾಕ್ಟ್ ಮಾಡ್ಬಿಟ್ರೆ ಏನೇನೋ ಆಗಿರೋದು ಅದು.
ಖಂಡಿತ.
ಯಾಕಂದ್ರೆ ಅಲ್ಲಿ ಕನ್ವಿನ್ಸ್ ಮಾಡೋ ಪ್ರಶ್ನೆ ಇಲ್ಲ, ಯಾಕಂದ್ರೆ ಅವ್ನು ಕನ್ವಿನ್ಸ್ ಆಗಲ್ಲ ಅಂತ ಅವ್ರಿಗೆ ಗೊತ್ತು. ಸೊ ಕಂಪ್ಲೀಟ್ಲಿ ಅವರು ಅದಕ್ಕೆ ಹೆಂಗೆ ರಿಯಾಕ್ಟ್ ಮಾಡಿದ್ರು ಅಂತಂದರೆ, ಇಗ್ನೋರ್ ಮಾಡಿದ್ರು ಕಂಪ್ಲೀಟ್ ಆಗಿ. ಹೇಳಬೇಕು ಅಂದರೆ ಇಗ್ನೋರ್ಡ್ ಕಂಪ್ಲೀಟ್ಲಿ. ಆಮೇಲೆ ಮುಖ ಬೈದು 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 ಹೋದ. ಅವ್ರು ಕೇಳುವಲ್ಲ, because ಅವರು ಇದನ್ನ ಹಾಕೊಂಡಿದ್ದಾರೆ. ಸೊ ಇದೊಂದು ಪಾಯಿಂಟ್ ಹೇಳ್ಬೇಕು ಅನ್ಕೊಂಡು. ಎರಡನೇದು, ಇಂಗ್ಲೀಷಲ್ಲಿ ಒಂದು ವರ್ಡ್ ಇದೆ, ಕನೆಕ್ಟಿಂಗ್ the dots ಅಂತ.
ಹ್ಮ್ ಎಸ್,
ನನಗನ್ಸುತ್ತೆ ಸಕ್ಸಸ್ಫುಲ್ ವ್ಯಕ್ತಿಗಳಿಗೆ ಇದು ಬಹಳ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ.
ಈಗ ಫಾರ್ ಎಕ್ಸಾಂಪಲ್ ನಮಗೆ ಏನೋ ಬೇಕು, ಓಕೆ, ನನಗೆ ಆ ಕೊಡುವಂಥ ವ್ಯಕ್ತಿ ನಂಗೆ ಪರಿಚಯ ಇದ್ದಾರೆ, ಬಟ್ ನನಗೆ ಡಾಟ್ಗಳನ್ನ ಕನೆಕ್ಟ್ ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಮ್ ಎಸ್, ಹೌದು ಹೌದು,
ಸೊ ಅದು ಆ ಡಾಟ್ ಕನೆಕ್ಟ್ ಮಾಡ್ಬಿಟ್ರೆ ಆ ಸಮಸ್ಯೆ ಸಾಲ್ವ್ ಆಗುತ್ತೆ.
ಸಮಸ್ಯೆ ಸಾಲ್ವ್ ಆಗುತ್ತೆ, ಖಂಡಿತ ಮಾಡುತ್ತೆ.
ಸೊ ಬಹುಶಃ ನಮ್ಮ ಮೈಂಡ್ ಇದು ಮಾಡುತ್ತೆ ಅನ್ಸುತ್ತೆ.
ಅದನ್ನ ನಾವು ಹೇಳೋದು ಪುವರ್. ನಾವು ಯಾವಾಗಲೂ Universe is so abundant, ನಿಮಗೆ ಎಲ್ಲ ಇದೆ, ಏನಿಲ್ಲ ಹೇಳಿ ಯೂನಿವರ್ಸಲ್ಲಿ ಎಲ್ಲದೂ ಇದೆ. ಆದರೆ ನಾವು ಯಾವಾಗಲೂ ಆ ಪುವರ್ ಮೈಂಡ್ ಸೆಟಲ್ಲೇ ಬದುಕ್ತೀವಿ. ಅಯ್ಯೋ ನನ್ನ ಕೈಲಾಗಲ್ಲ, ನಂದು ಲಿಮಿಟೇಷನ್ನು ಇಷ್ಟೇ, ನಾನು ಎಲ್ಲಿ ಮಾಡೋಕ್ಕೆ ಸಾಧ್ಯ, ಅದೆಲ್ಲ ತುಂಬ ದೊಡ್ಡವರಿಗೆ, ಈ ಥರದ್ದು ನಮ್ಮದು. ಅಂದರೆ ಬಡವ ಯಾಕೆ ಯಾವಾಗಲೂ ಬಡವನಾಗಿ ಉಳ್ಕಂತಾನೆ ಅಂದರೆ ಅವನು ಶ್ರೀಮಂತ ಆಗಬೇಕು ಅಂತ ಯೋಚನೆನೇ ಮಾಡಲ್ಲ. ಯಾರು ಶ್ರೀಮಂತ ಆಗ್ತಾನೆ ಅಂದರೆ ಬಡವನಲ್ಲಿ ಒಬ್ಬ ಶ್ರೀಮಂತ ಆಗ್ತಾನವನು. ಅವ್ನು ಯಾವಾಗಲೂ ಅವ್ನು ಬಡವ ಅಂತ ಅನ್ಕೊಳ್ಳಲ್ಲ, ನಾನು ಅದನ್ನು ತಗೊಂಡೇ ತಗೊಂತೀನಿ. ಅವ್ನ ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟಿರುತ್ತೆ ಅಂದರೆ ಪ್ಲಾಸಿಬೋ ಎಫೆಕ್ಟ್ ಅಂತ ಅದನ್ನ ಕರಿತೀವಿ ನಾವು. ಪ್ಲಾಸಿಬೋ ಎಫೆಕ್ಟ್ ಅಂತಂದರೆ ವಿತೌಟ್ ಎನಿಥಿಂಗ್, ಈಗ ಮೆಡಿಸನ್ ಅಲ್ಲ ಅದು, ಅದರಲ್ಲೇ ನೀವು ನಂಬಿಕೆ, ಪ್ಲಾಸಿಬೋದಲ್ಲಿ ನಂಬಿಕೆ, ನಂಬಿಕೆ ಎಷ್ಟು ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ ಅದು ಹೆಂಗೋ ನನಗೆ ಗೊತ್ತಿಲ್ಲ, ನಾನು ಆಗ್ತೀನಿ, that is the ನಂಬಿಕೆ ಅಷ್ಟೇ.
ಗೊತ್ತಾಯ್ತು ನೀವು ಹೇಳಿದ್ರೆ. ನಂಬಿಕೆ. ಎಸ್, ಇದೇನಂದ್ರೆ ಯಶ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಅವರು ಸೀರಿಯಲ್ ಎಲ್ಲ ಮಾಡ್ಬೇಕಾದ್ರೆ ಅವ್ರಿಗೆ ತುಂಬ ಕಡಿಮೆ ಸಂಬಳ, ಕಡಿಮೆ ರೆಮ್ಯುನರೇಷನ್ ಸಿಗ್ತಿತ್ತಂತೆ.
ಹ್ಮ್ ಹೌದು,
ಆ ಟೈಮಲ್ಲಿ ಅವರು ಒಂದು ದಿನಕ್ಕೆ ಒಂದು 5,000 10,000 ಹಿಂಗೆ ಸಿಕ್ಕರೆ ಅವಾಗ ಅದು ಅದೇ ದೊಡ್ಡದು, 2,000 3,000 ಹಿಂಗೆ ಸಿಗ್ತಿತ್ತಂತೆ.
ಖಂಡಿತ. ಹ್ಮ್
ಅವರು ಅಮೌಂಟ್ ಹೇಳಿಲ್ಲ, ಬಟ್ ಅವ್ರು ಏನು ಹೇಳಿದ್ರು ಅಂದರೆ, ನಾನು ಇರೋ ದುಡ್ಡನ್ನೆಲ್ಲ ತೊಗೊಂಡೋಗಿ ಬಟ್ಟೆ ತಗೋತಿದ್ದಂತೆ. ಕೆಲವೊಬ್ಬರಂತೆ, ಏನು ನಿನ್ಗೆ ಹುಚ್ಚ, ನಿನಗೆ ಯಾಕೆ ಬಟ್ಟೆ ತಗೋತೀಯ? ಅವ್ರಿಗಂತಿತ್ತ, ಇಲ್ಲ ನಾನು ಸ್ಟಾರ್ ಆಗೋನಿದ್ದೀನಿ, ನಾನು ಹಿಂಗೆ ಇರಬೇಕು ಅಂತ. ಅವಾಗ ಅವ್ರು ನಗ್ತಿದ್ರಂತೆ. ಆಮೇಲೆ ನೋಡಿ ಅವ್ರು ಹೆಂಗಾದ್ರು ಅಂತ.
ಈಗ ದೊಡ್ಡ ವ್ಯಕ್ತಿಗಳು ಈ ಥರ ನಾವು ನೋಡಿದಾಗೆ ಜನಸಾಮಾನ್ಯರಾಗಿದ್ದವರು ದೊಡ್ಡ ವ್ಯಕ್ತಿಗಳು ಹೆಂಗಾಗ್ತಾರೆ ಅಂದರೆ ಕಾನ್ಫಿಡೆನ್ಸ್, ಅದು ಆ ಕಾನ್ಫಿಡೆನ್ಸ್ನ ಯಾರ ಕೈಲೂ ಮುರಿಯೋಕ್ಕಾಗೋದಿಲ್ಲ. ಈಗ ನೋಡಿ ಆಡ್ಕಳ ಅಂತ ಅವರು ಹಾಗೆ ಇದ್ದಾರೆ, ಬಟ್ ಅವ್ರು ಬೆಳೆದ್ರು ಅವರು.
ಕರೆಕ್ಟ್.
ಹಾಗಾಗಿ ನಂಬಿಕೆ ಅನ್ನೋದಿದೆಯಲ್ಲ, ಅಂದರೆ ನಾನು ಒಳ್ಳೆ ದಾರಿಲಿ ಇದ್ದೀನಿ, ನನಗೆ ಆ ಯೂನಿವರ್ಸ್ ಸಪೋರ್ಟು ಇದೆ, ಇಷ್ಟೇ. ಈಗ ನಾನು ಹಾಗೆ ಅನ್ಕೊಳ್ಳೋದು, ನನ್ನ ಗುರಿ ಸರಿ ಇದೆ, ನನ್ನ ಗುರಿಲಿ ಯಾವುದೇ ರೀತಿಯ ಒಂದು ಸ್ವಾರ್ಥ ಏನೂ ಇಲ್ಲ, ನನ್ನ ಗುರಿ ಸರಿ ಇದೆ, ನನಗೆ ಯೂನಿವರ್ಸ್ ಸಪೋರ್ಟ್ ಇದೆ, ನಾನು ಆಗ್ತೀನಿ. ಅಂದರೆ ಈ ಒಂದು ನಂಬಿಕೆ ಇದೆಯಲ್ಲ, it will manifest. ನೀವು ಹೇಳೋ ಥರ ಈ ಪರ್ಸ್ನಲ್ ಆದರೂ ಆಗ್ಬೋದು, ನಾನು ಮೊದಲಿಂದ ಈಗ ನನ್ನ ಒಬ್ಬ ಪಾರ್ಟ್ನರ್ ಯಾವ ಥರ ಇರಬೇಕು ಅಂತ ನಾವು ಎಲ್ಲ ಯೋಚನೆ ಮಾಡಬೇಕಾದ್ರೆ, ನಾನು ಯಾವಾಗಲೂ ಸ್ವಲ್ಪ ಗಾಂಧಿ ಕುಟಿ ಅಂತ ಅನ್ನೋರು ನನ್ನ, ಅಂದರೆ ತುಂಬ ವೆರಿ ಸ್ಟೂಡಿಯಸ್, ಯಾವುದು ಜಾಸ್ತಿ ಇದು ಮಾಡ್ತಿರ್ಲಿಲ್ಲ, ಬೇರೆ ಎಲ್ಲ ಆಟ ಆಡ್ತಿದ್ರು. ನಾನು ತುಂಬ ಒಂಥರ ರೋಲ್ ಮಾಡೆಲ್ ಅಂತಿರವಲ್ಲ, ನನ್ನ ನೋಟ್ಸು ಎಲ್ಲರಿಗೂ ಸರ್ಕ್ಯುಲೇಟ್ ಮಾಡೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ದೆ. ಅವಾಗ ನಾನು ಕೇಳೋರು, ಹೆಂಗಿರ್ಬೇಕು ಹುಡುಗ ಅಂದರೆ, ಅವನಿಗೆ ಯಾವುದೇ ರೀತಿ ಅಭ್ಯಾಸ ಇರಬಾರ್ದು, ಯಾವ ಹುಡುಗಿರ್ನ ತಲೆ ಎತ್ತಿ ನೋಡಿರಬಾರ್ದು, ಇಂಥವ್ರು ಆದ್ರೆ ಅಂತ. ಅವಾಗ ಎಲ್ಲ ಆಡ್ಕೊಳ್ಳೋರು, ಹಾಗಾದ್ರೆ ಈ ಜನ್ಮದಲ್ಲಿ ನಿನಗೆ ಮದುವೆ ಆಗಲ್ಲ, ನಿನಗೆ ಅಂಥವ್ರು ಯಾರು ಇರ್ತಾರ, ಹುಡುಗಿರ ತಲೆ ಎತ್ತಿ ನೋಡದೇ ಇರೋ ಹುಡುಗರು ಯಾರು ಇರ್ತಾರ ಈ ಥರ ಅಂದರೆ. ಬಟ್ ನನಗೆ ಅದು ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂದರೆ, ಇಲ್ಲ ನನಗೆ ನನ್ನ ನೇಚರ್ಗೆ ಅಂಥವ್ರೇನೆ ನನಗೆ ಸಿಕ್ಕದು, ಇವರೆಲ್ಲ ಏನೇ ನಕ್ಕಿದ್ರು ನಂಗೆ ನನ್ನ ಹಸ್ಬೆಂಡ್ ಹಂಗೆ ಇದ್ದಾರೆ, ಶ್ರೀಧರ್ ಗೊತ್ತಿರ್ಬೋದು ನಿಮಗೆ.
ಅದೇ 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 ಅದೇ
ಅಂದರೆ ಆ ಥರ ಅಂದರೆ ಕ್ವಾಲಿಟಿ ನಾವು ಅದನ್ನು ಮ್ಯಾನಿಫೆಸ್ಟೇಷನ್ ಅಂತ ನಾವು ಅಂತೀವಿ.
ಮೇಡಮ್, ನನಗೆ ನೀವು ಹೇಳಬೇಕಾದ್ರೆ ಒಂದು ಉಲ್ಟಾ ನನಗೆ ಬಂತು. ನನ್ನ ಒಬ್ಬರು ಫ್ರೆಂಡು ನನಗೆ ನನ್ನ ಜೊತೆಗೆ ಕೆಲಸ ಮಾಡಿದವರು, ನನಗೆ ಅವ್ರ ಬಗ್ಗೆ ಇನ್ನೊಬ್ರು ಹೇಳಿದ್ನ ಕೇಳಿದ್ದೀನಿ, ಡೈರೆಕ್ಟಾಗಿ ನಾನು ಕೇಳಿಲ್ಲ. ಅವ್ರು ಯಾವಾಗಲೂ ಅನ್ಕೋತಿದ್ರಂತೆ, ನನ್ನ ಗಂಡ ಸಿಗರೇಟ್ ಸೇದಬಾರ್ದು, ಎಣ್ಣೆ ಹೊಡಿಬಾರ್ದು, ಈ ಥರನೇ ಯಾವಾಗಲೂ ಅನ್ಕೋತಿದ್ರಂತೆ ಅವರು. ಅವ್ರಿಗೆ ಎಕ್ಸಾಕ್ಟ್ಲಿ ಅಪೋಸಿಟ್ ಗಂಡ ಸಿಕ್ಕಿದ್ದಾನೆ.
ಅಲ್ಲಿ ನಾವು ಅಫರ್ಮೇಷನ್ ಕೊಡಬೇಕಾದ್ರೆ ಸರ್, ಪಾಸಿಟಿವ್ ಅಫರ್ಮೇಷನ್ನ ಕೊಡಬೇಕು. ಈಗ ಸಿಗರೇಟ್ ಸೇದಬಾರ್ದು, ಸಿಗರೇಟ್ ಅಂತ ಹೇಳಿ ಸೇದಬಾರ್ದು ಅಂತ ಬಂದಿದ ತಕ್ಷಣ ನೆಗೆಟಿವ್ ಆಗೋಗುತ್ತದು.
ಕರೆಕ್ಟ್,
ನಾವು ಏನೇ ಮಾಡಬೇಕಾದ್ರೂ ಭಾಳ ನಮ್ದು ವರ್ಡಿಂಗ್ಸ್ ಇರುತ್ತಲ್ಲ, it has a energy. ಅದನ್ನು ನಾವು ಪಾಸಿಟಿವ್ ಆಗಿ ನಮಗೆ ಏ ನೀನು ಮಕ್ಕಳಿಗೆ ಏ ನೀನು ದಡ್ಡ, ನೀನು ಓದಿಲ್ಲ ಅಂದರೆ ಹಾಳಾಗ್ತೀಯ ಅಂತ ಅಂತೀವಲ್ವಾ, ಅದು ಖಂಡಿತ ತಪ್ಪು. ನಾವು ಆ ಥರ ಅಂತ ಮಕ್ಳಿಗೆ ಹೇಳಲೇಬಾರ್ದು.
ತಪ್ಪು, ಹೌದು.
ನೋಡಪ್ಪ, ನೀನು ಎಷ್ಟು ಬುದ್ಧಿವಂತ, ನೀನು ಇನ್ನೊಂಚೂರು ಕಷ್ಟಪಟ್ಟರೆ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕು, ನೀನು ಇನ್ನೂ ಎಷ್ಟು ಚೆನ್ನಾಗಿ ಆ ಥರ. ಬಟ್ ಅದು ತುಂಬ ಕಷ್ಟ ಇದೆ. ಎವ್ರಿ ಮೂಮೆಂಟಲ್ಲೂ ನಾವು ನೆಗೆಟಿವ್ನ ಯೋಚನೆ ಮಾಡಿ ಮಾಡಿ ಮಾಡ್ಬೋದು, ಮಕ್ಳಿಗೆ ಮಾಡ್ಬೋದು.
ಇಲ್ಲ ಇಲ್ಲ, ಇದು ಮಾಡ್ಬೋದು ಮೇಡಮ್, ನನ್ನ ಪ್ರಕಾರ ಮಕ್ಕಳಿಗಂತೂ ಮಾಡ್ಬೋದು 100%.
ಬಟ್ ಏನ್ರೆ ಹಿಂಗೆ ನಾವು ಮಾತಾಡ್ಬೇಕಾದ್ರೆ ನನಗೆ ಸಿಗರೇಟ್ ಸೇದವ್ರು ಸಿಕ್ಕಬಾರ್ದು ಅಂತ ನಾವು ಯೋಚನೆ, ಅದು ಆ ಥಾಟ್ ಇದೆಯಲ್ಲ, ಆ ಥಾಟಲ್ಲೇ ಎಲ್ಲ ಉಲ್ಟಾಗ್ಬಿಡುತ್ತೆ.
ಉಲ್ಟಾ
ಸೊ ಅಫರ್ಮೇಷನ್ ಕೊಡಬೇಕಾದ್ರೆ ಮೈಂಡಿಗೆ
ನನಗೆ ಒಳ್ಳೆ ಹುಡುಗ ಸಿಗಬೇಕು, ಅಥವಾ ನನಗೆ ಯಾವುದೇ ದುರಭ್ಯಾಸಗಳಿಲ್ಲದು ಅಂತ, ಅಥವಾ ನನಗೆ ಒಳ್ಳೆ ಅಭ್ಯಾಸ ಇರುವಂಥ ಹುಡುಗ ಸಿಗಬೇಕು ಅಂದ್ರೆ ನಮ್ಮ ಒಳ್ಳೆ ಅಭ್ಯಾಸ ಅಂತಂದ ತಕ್ಷಣ ಏನಾಗುತ್ತೆ, ನನ್ನ ಇಮ್ಯಾಜಿನೇಷನ್ ಬೇರೆ ಆಗುತ್ತೆ.
ಖಂಡಿತ ಹೌದು ಹೌದು.
ಸಿಗರೇಟ್ ಸೇದ್ದೇ ಇರೋನು ಅಂದಾಗ ನನ್ನ ಇಮ್ಯಾಜಿನೇಷನ್ ಬರೋದು ಸಿಗರೇಟ್ ಸೇದವನೇ ಬರ್ತಾನೆ.
ಎಸ್, ಎಕ್ಸಾಕ್ಟ್ಲಿ ಕರೆಕ್ಟ್. ಈಗ ನೀವು ಹೇಳಿದ್ರಲ್ಲ, ಆ ಸಿಗರೇಟ್ ಇದ್ರದ್ದು ನಮಗೆ ಬರುತ್ತೆ, ಕುಡಿಯೋರ್ದು ಒಂದು visualization ಮಾಡ್ಬಿಡ್ತೀವಿ ನಾವು, ಈ ಥರ ಕುಡಿತಾರೆ, ಈ ಥರ ಇಂಥವ್ರು ಬೇಡ ಅಂತೀವಿ. ಅದ್ರ ಬದಲು ರಾಮ ಒಂಥರ ಅಂದರೆ ಒಂಥರ ರೋಲ್ ಮಾಡೆಲ್ ಅಂತಿರೋರು ಈ ಥರ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾವು ಅಫರ್ಮೇಷನ್ನು visualization ಎಲ್ಲ ಇದೆಯಲ್ಲ, ಇದು ಭಾಳ ಡೇಂಜರ್. ಇದು ಸ್ವಲ್ಪ ಕರೆಕ್ಟಾಗಿ ನಾವು ಮಾಡಲಿಲ್ಲ ಅಂದರೆ ನೀವು ಹೇಳ್ದ ಹಾಗೆ ಅಡ್ವರ್ಸ್ ಎಫೆಕ್ಟ್ಗಳು ಆಗೋಗ್ಬಿಡುತ್ತೆ.
ಎಕ್ಸಾಕ್ಟ್, ಅಡ್ವರ್ಸ್ ಎಫೆಕ್ಟ್ ಕೂಡ ಆಗುತ್ತೆ.
ಹಾಗಾಗಿ ಇದನ್ನು ಮಾಡ್ತಾ ಬಂದರೆ ಮ್ಯಾನಿಫೆಸ್ಟೇಷನ್, ಇದ್ರ ಜೊತೆಗೆ ಪ್ಲಾಸಿಬೋ ಎಫೆಕ್ಟ್ ನಾನು ಹೇಳಿದೆ.
ನ್ಯೂರೋ ಇಮ್ಯುನೋ ಈ ಒಂದು ಸಂದರ್ಭದಲ್ಲಿ ಮ್ಯಾನಿಫೆಸ್ಟೇಷನ್ನು ಚೆನ್ನಾಗಿ ನಾವು ಒಳ್ಳೇದನ್ನೇ ಥಿಂಕ್ ಮಾಡಿ ಒಳ್ಳೇದಾಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ ನನ್ನ ಜೀವನದಲ್ಲಿ ಏನ್ ಬೇಕಾದರೆ ನಮ್ಮ ಇನ್ಫ್ಲಮೇಷನ್ ಕಮ್ಮಿ ಆಗ್ಬಿಡುತ್ತೆ, ಇಮ್ಯುನಿಟಿ ಜಾಸ್ತಿ ಆಗ್ತಾ ಬರುತ್ತೆ, ಬಾಡಿಲಿ ಯಾವುದೇ ರೀತಿಯ ನಮಗೆ ತೊಂದರೆಗಳು ಇರೋದಿಲ್ಲ, ಮೈಂಡ್ ಬ್ಲಾಕೇಜ್ಗಳು ಕ್ಲಿಯರ್ ಆಗುತ್ತೆ, ಮೈಂಡ್ ಬಾಡಿ ಕೋಆರ್ಡಿನೇಷನ್ ತುಂಬ ಚೆನ್ನಾಗಾಗೋಗುತ್ತೆ. ಆವಾಗ ನಮಗೆ ಯಾವಾಗಲೂ ಒಂಥರ ಎನರ್ಜೈಸ್ ಆಗಿರ್ತೀವಿ. ನಿಮ್ಗೆ ಏನೇ ಕೆಲಸ ಮಾಡಿದ್ರು ಎಷ್ಟು ಏನು ಅನ್ಸೋದೇ ಇಲ್ಲ. ಅದಕ್ಕೆ ನೋಡಿ ಅವರೆಲ್ಲ ಎಷ್ಟು ಕಷ್ಟಪಟ್ಟೆ ಮುಂದೆ ಬಂದಿರ್ತಾರೆ. ಅವ್ರು ಏನೇ ಆಗಲಿ ಈ ಯಶಸ್ಸು ಆ ಒಂದು ಸ್ಟೇಜಿಗೆ ಬರಬೇಕು ಅಂದರೆ ಅವನು ಬರೀ ಕನಸು ಕಂಡಿದ್ದು ಮಾತ್ರ ಅಲ್ಲ, ಪ್ರಯತ್ನನೂ ಪಟ್ಟ ಅವನು ಅಲ್ವಾ. ಆ ಥರ ಬಾಡಿ ಆ ಹುಡುಗ ಹೆಂಗಿದ್ದವನು ಇವತ್ತಿನ ದಿನ ಆಗಿದ್ದಾನೆ ಅಂತಂದರೆ ಅವನು ವರ್ಕೌಟ್ ಮಾಡದೆ ಸಾಧ್ಯನೇ ಇಲ್ಲ ಅದು. ಅಂದರೆ ಅಲ್ಲಿ ಎಫರ್ಟು ಇದೆ, ಮೈಂಡ್ ಬಾಡಿ ಎರಡನ್ನೂ ನಾವು ಎಕ್ಸಸೈಸ್ ಮಾಡ್ತೀವಿ, ಎರಡಕ್ಕೂ ಬ್ಲಾಕೇಜ್ ತೆಗ್ದಿದ್ದೀವಿ, ಎರಡರಲ್ಲೂ ಕ್ಲಾರಿಟಿ ಇದೆ. ಇದ್ದಾಗ ಕೋಆರ್ಡಿನೇಷನ್ ಚೆನ್ನಾಗಾಗುತ್ತೆ. ಆಗ ನಾವು ಏನು ಅನ್ಕೊಂತೀವಿ ಅಂದರೆ ತಂದು ಬಂದು ಮುಂದೆ ಇರಲ್ಲ, ಈ ಕಾರ್ ಬೇಕು ಅಂದರೆ ನನ್ನ ಮುಂದೆ ಬಂದಿರಲ್ಲ, ಬರಲ್ಲ.
ಅವತ್ತೇ ಬರಲ್ಲ, ಅವತ್ತೇ ಬರಲ್ಲ.
It takes time.
It takes time, but it will certainly come.
ಅದಕ್ಕೆ ಬೇಕಾದಂತಹ ಒಂದು ಏನು ಸಮಯ ಸಂದರ್ಭಗಳು ಬರುತ್ತೆ, ವ್ಯಕ್ತಿಗಳು ಸಿಗ್ತಾ ಬರುತ್ತೆ. ವ್ಯಕ್ತಿ ಹೆಂಗೆ ಸಿಗ್ತಾರೆ ಅಂದರೆ ನಮ್ಮ ಮೈಂಡ್ ಅಂಥವ್ರನ್ನೇ ಥಿಂಕ್ ಮಾಡ್ತಾ ಇರುತ್ತೆ, ಆಮೇಲೆ ಅವ್ರ ಕಡೆ ನಾವು ಅಟ್ರ್ಯಾಕ್ಟ್ ಆಗ್ತೀವಿ, ಹಾಗಾಗಿ ಆಗ್ತಾರೆ.
Think ಮಾಡ್ತಾ ಇರುತ್ತೆ, ಅವ್ರು ನಮ್ಮ ಕಡೆ ಅಟ್ರಾಕ್ಟ್ ಆಗ್ತಾರೆ.
ನಮ್ಮ ಒಂದು ನಡವಳಿಕೆ ಆಗ್ಬೋದು, ಮ್ಯಾನರಿಸಮು ಇಷ್ಟ ಆಗುತ್ತೆ, ಸೊ ಬರ್ತಾರೆ. ಇದು ಈ ಥರನೇ ಆಗೋದು.
Yes, thank you madam, thank you very much. So ಇದು ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾವು ಮಾತಾಡಿದ್ವಿ. ಸೊ ಈ ಕುರಿತ ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೇಡಮ್ ಹೇಳಿದ ಹಾಗೆ it takes some time, but it certainly happens. ಇದರಲ್ಲಿ ಯಾವುದು ಮ್ಯಾನಿಪುಲೇಷನ್ ಇಲ್ಲ ಮ್ಯಾನಿಫೆಸ್ಟೇಷನ್ ಅಂದಾಗ. ಓಕೆ, ಬಟ್ ಅದಕ್ಕೆ ಒಂದು ನ್ಯೂರಾನ್ ಲೆವೆಲಲ್ಲಿ ಒಂದು ಕೆಲಸ ಕೂಡ ಆಗುತ್ತೆ ನಾವು ಹಂಗೆ ಅಂದ್ಕೊಂಡಾಗ. ಸೊ ನಾವು ಅಂದ್ಕೊಳ್ಳೋದು ತುಂಬ ಮುಖ್ಯ, ಅಂದ್ಕೊಳ್ಳೋದನ್ನು ಸರಿಯಾಗಿ ಅಂದ್ಕೊಳ್ಳೋದು ಬಹಳ ಮುಖ್ಯ. ಪಾಸಿಟಿವ್ ಆಗಿರೋದನ್ನು ಅಂದ್ಕೊಳ್ಳೋದು, ಪಾಸಿಟಿವ್ ಆಗಿರೋದನ್ನ ಯೋಚನೆ ಮಾಡೋದು, ಪಾಸಿಟಿವ್ ಇಮೇಜಸ್ಗಳನ್ನ ತಲೆಯಲ್ಲಿ ಇಟ್ಕೊಳ್ಳೋದು ಭಾಳ ಮುಖ್ಯ. So madam, thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. ಸೊ ಈ ಕುರಿತ ಪ್ರಶ್ನೆಗಳಿದ್ದರೆ ತಿಳಿಸಿ ಮತ್ತು ಅನಿಸಿಕೆಗಳಿದ್ದರೆ ತಿಳಿಸಿ. ನಿಮ್ಮ ಜೀವನದಲ್ಲೂ ಕೂಡ ಈ ಥರ ಮ್ಯಾನಿಫೆಸ್ಟೇಷನ್ ಆಗಿದೆ ಅಂತ ಇದ್ದರೆ ಅದನ್ನು ಕೂಡ ದಯವಿಟ್ಟು ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.